ಹಾಯ್ ಡಿಯರ್ ಫ್ರೆಂಡ್ಸ್, ಪ್ರಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಇನ್ಫಿನಿಟಿ ತರಗತಿಗಳಿಗೆ ಸ್ವಾಗತಿಸುತ್ತಾ ನಾನು ಫಾರೂಕ್ ಸರ್. ಈ ವಿಡಿಯೋನಲ್ಲಿ 2024-25ರ ಕರ್ನಾಟಕ ಎಸ್.ಎಸ್.ಎಲ್.ಸಿ. ಮಾದರಿ ಪ್ರಶ್ನೆ ಪತ್ರಿಕೆ 1 ಇದರ ಪರಿಹಾರವನ್ನು ಮಾಡೋಣ. ಇಲ್ಲಿ ನೋಡಿ, ಮೊದಲು ನಾವು ಗಣಿತ 2024-25ರ ಎಸ್.ಎಸ್.ಎಲ್.ಸಿ. ಮಾದರಿ ಪ್ರಶ್ನೆ ಪತ್ರಿಕೆ 1 ವಿಷಯ ಏನಪ್ಪ ಅಂದರೆ ಗಣಿತ ಭಾಗ 1. ಈ ಭಾಗ 1ರಲ್ಲಿ ನಾವೇನಪ್ಪ ಅಂದರೆ ಪ್ರಶ್ನೆ ನಂಬರ್ 1ರಿಂದ 16ರವರೆಗೆ ಏನಪ್ಪ ಅಂದರೆ ಪರಿಹಾರವನ್ನು ಮಾಡೋಣ. ಇಲ್ಲಿ ಮೊದಲು ನಾವು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಬೇಕಾದ್ರೆ ಕೆಲವು ಸೂಚನೆಗಳದಾವು. ಇಲ್ಲಿ ಏನಪ್ಪ ಅಂದರೆ ಸಮಯ ಎಷ್ಟಿರ್ತದೆ ಮೊದಲು ಅದನ್ನು ನೋಡ್ಕೋಬೇಕು. ಸಮಯ 3 ಗಂಟೆ 15 ನಿಮಿಷಗಳು. ಈ 15 ನಿಮಿಷ ಏನಪ್ಪ ಅಂದರೆ ನಿಮ್ಗೆ ಪ್ರಶ್ನೆಯನ್ನು ಓದಲು ನೀಡಿರುತ್ತಾರೆ. ಈ 15 ನಿಮಿಷ ಕಾಲದಲ್ಲಿ ನಾವು ಏನು ಮಾಡಬೇಕಪ್ಪ ಅಂದರೆ ಮೊದಲು ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿ ಓದಬೇಕು. 3 ಗಂಟೆ ಏನಪ್ಪ ಅಂದರೆ ನಾವು ಪ್ರಶ್ನೆಗೆ ಉತ್ತರವನ್ನು ಬರೆಯಲು ಅವಕಾಶ ಏನಪ್ಪ ಅಂದರೆ ಅವಧಿಯನ್ನು ನೀಡಿರುತ್ತಾರೆ. ಗರಿಷ್ಠ ಇದರ ಎಷ್ಟು ಅಂಕಗಳು ಇರ್ತಪ್ಪ ಅಂದರೆ 80 ಅಂಕಗಳ ಪ್ರಶ್ನೆಗಳು ಇರ್ತವೆ. ಇಲ್ಲಿ ನಾವು ಏನಪ್ಪ ಅಂದರೆ ಸಾಮಾನ್ಯ ಏನಪ್ಪ ಅಂದರೆ ಇಲ್ಲಿ ನಾವು ಕೆಲವೊಂದು ಸೂಚನೆಗಳದಾವೆ. ಕ್ವಶನ್ ಪೇಪರ್ ಓದೋಕ್ಕಿಂತ ಮುಂಚೆ ಇದು ಸೂಚನೆಗಳನ್ನು ನಾವು ಸರಿಯಾಗಿ ಸಾಮಾನ್ಯ ಸೂಚನೆಗಳನ್ನು ಓದ್ಕೊಂಡು ಏನಪ್ಪ ಅಂದರೆ ಮುಂದೆ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಬೇಕು. ಈ ಮೊದಲೇ ಸೂಚನೆ ಏನಿದೆಪ್ಪ, ಈ ಪ್ರಶ್ನೆ ಪತ್ರಿಕೆಯು ಒಟ್ಟು 38 ಪ್ರಶ್ನೆಗಳನ್ನು ಹೊಂದಿದೆ. ಅಂದರೆ ಈ ನಿಮ್ಮ ಏನಪ್ಪ ಅಂದರೆ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಎಷ್ಟು ಕ್ವಶನ್ ಇರ್ತಪ್ಪ ಅಂತಂದರೆ, ಎಷ್ಟು ಪ್ರಶ್ನೆಗಳು ಇರ್ತಾವೆ ಅಂದರೆ 38 ಪ್ರಶ್ನೆಗಳನ್ನು ಇರ್ತಾವೆ. ಎರಡನೇ ಏನಪ್ಪ ಅಂದರೆ ಪ್ರಶ್ನೆಗಳಿಗೆ ಕೊಟ್ಟಿರುವ ಸೂಚನೆಗಳನ್ನು ಪಾಲಿಸಬೇಕು. ಸೊ ಪ್ರತಿಯೊಂದು ಪ್ರಶ್ನೆಗೆ ಏನಪ್ಪ ಅಂದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಸೂಚನೆಗಳನ್ನು ನೀಡಿರುತ್ತಾರೆ. ಆ ಸೂಚನೆಗಳನ್ನು ನಾವು ಪಾಲಿಸಿ ಏನಪ್ಪ ಅಂದರೆ ಪಾಲಿಸಬೇಕು ಮತ್ತು ಉತ್ತರವನ್ನು ಬರೆಯಬೇಕು. ಬಲಭಾಗದಲ್ಲಿ ಕೊಟ್ಟಿರುವ ಅಂದರೆ ಬಲಭಾಗದಲ್ಲಿ ಕೊಟ್ಟಿರುವ ಅಂಕಿಗಳು ಅಂದರೆ ಪ್ರಶ್ನೆಯ ಬಲಭಾಗದಲ್ಲಿ ಏನಪ್ಪ ಅಂದರೆ ಅಂಕಿಗಳನ್ನು ಕೊಟ್ಟಿರ್ತಾರೆ. ಪ್ರಶ್ನೆಗಳಿಗೆ ಪೂರ್ಣ ಅಂಕಗಳನ್ನು ಸೂಚಿಸುತ್ತೆ. ಆ ಅಂಕಿ ಏನಪ್ಪ ಅಂದರೆ ಈ ಅಂಕಿಗಳು ಏನಪ್ಪ ಅಂದರೆ ಅಂಕಗಳನ್ನು ಸೂಚಿಸುತ್ತದೆ ಅಂತ ಹೇಳಿ ಹೇಳ್ತೀವಿ. ಪ್ರಶ್ನೆ ಪತ್ರಿಕೆಯನ್ನು ಓದಿಕೊಳ್ಳಲು 15 ನಿಮಿಷಗಳ ಕಾಲಾವಕಾಶ ಸೇರಿದಂತೆ ಉತ್ತರಿಸಲು ನಿಗದಿಪಡಿಸಲಾದ ಸಮಯವನ್ನು ಪ್ರಶ್ನೆ ಪತ್ರಿಕೆ ಮೇಲ್ಭಾಗದಲ್ಲಿ ನೀಡಲಾಗಿದೆ. ನಾವು ಈಗಾಗಲೇ ನೋಡಿದ್ವಿ, ಪ್ರಶ್ನೆ ಪತ್ರಿಕೆ ಮೇಲ್ಭಾಗದಲ್ಲಿ 15 ನಿಮಿಷ ಓದಲು 3 ಗಂಟೆ ಏನಪ್ಪ ಅಂದರೆ ಉತ್ತರವನ್ನು ಬರಲಿಕ್ಕೆ ಏನಪ್ಪ ಅಂದರೆ ಸಮಯವನ್ನು ಅವಧಿಯನ್ನು ನೀಡಲಾಗಿದೆ. ಈ ಮೊದಲನೇ ಪ್ರಶ್ನೆ ಏನಪ್ಪ ಅಂದರೆ ಈ ಬಹು ಆಯ್ಕೆಯ ಪ್ರಶ್ನೆಗಳು ಇರ್ತವೆ. ಇಲ್ಲಿ 8 ಪ್ರಶ್ನೆಗಳು. ಇಲ್ಲಿ ನಾವು ನೋಡ್ಬೋದು, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ, ಪ್ರಶ್ನೆಗಳು ಇರ್ಬೋದು ಅಥವಾ ಅಪೂರ್ಣವಾದಂಥ ಹೇಳಿಕೆಗಳು, 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. 4 ಪರ್ಯಾಯ ಅಂದರೆ 4 ಆಪ್ಷನನ್ನು ಕೊಟ್ಟಿರುತ್ತಾನೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ನೋಡ್ರಿ, ಕ್ರಮಾಕ್ಷರದೊಡನೆ ಅಂದರೆ ಎ ಇದ್ದರೆ ಎ ಅಂತೇಳಿ ಬರೋದು ಆನ್ಸರ್ ಬರೀಬೇಕು, ಬಿ ಇದ್ದರೆ ಬಿ ಅಂತೇಳಿ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಅಂದರೆ 8 ಪ್ರಶ್ನೆಗಳಿರ್ತಾವೆ, ಒಂದು ಪ್ರಶ್ನೆಗೆ ಒಂದು ಅಂಕ, ಟೋಟಲ್ ಎಷ್ಟಪ್ಪ ಅಂದರೆ ಈ ಭಾಗದಲ್ಲಿ ನಮಗೆ 8 ಅಂಕಗಳು ಬರುತ್ತವೆ, 8 ಪ್ರಶ್ನೆಗಳು ಇರ್ತವೆ. ಈ ಮೊದಲೇ ಪ್ರಶ್ನೆ ಏನಪ್ಪ ಅಂದರೆ 5 ಸ್ಕ್ವೇರ್ ಇಂಟು 2 ಮತ್ತು 2 raise to 5 into 5 R ಮಸ ಅ. ನಾವು ಈಗಾಗಲೇ ಮಸ ಮತ್ತು ಲಸ ಬಗ್ಗೆ ಅಧ್ಯಯನ ಮಾಡಿದ್ದೀವಿ, ನಮ್ಮ ವಿಡಿಯೋನಲ್ಲಿ ಇದೆ, ಯಾರು ನೋಡಿಲ್ಲ ಇನ್ನೂ ಹಿಂದಿನ ಏನಪ್ಪ ಅಂದರೆ ವಿಡಿಯೋನು ನೋಡಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲನ್ನು ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ನಂದು ಒಂದೇ ಒಂದು ವಿನಂತಿ ಏನಪ್ಪ ಅಂದರೆ ತಮ್ಮಲ್ಲಿ ಆದಷ್ಟು ಹೆಚ್ಚಿಗೆ ಬೇಗ ಏನಪ್ಪ ಅಂತಂದರೆ ನೀವು ಈ ನಮ್ಮ ಚಾನಲನ್ನು ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಮ ಏನಾರೇ ಡೌಟ್ಸ್ ಇದ್ದು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಯಾಕಂದರೆ ಆ ಪ್ರಶ್ನೆಗಳಿಗೆ ನಾನು ಏನಪ್ಪ ಅಂದರೆ ನೆಕ್ಸ್ಟ್ ವಿಡಿಯೋ ಮಾಡಿ ಅದರ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀನಿ, ಏನಾರ ಡೌಟ್ ಇದ್ದು ಅಂದರೆ ನಿಮ್ಮನ್ನು. ಈಗ ಮಸ ಅಂದರೆ ಪ್ರತಿ ಏನಪ್ಪ ಅಂದರೆ ಅತಿ ಚಿಕ್ಕ ಸಾಮಾನ್ಯ ಅಪವರ್ತನ, ಅತಿ ಚಿಕ್ಕ ಘಾತ ಹೊಂದಿರುವ ಸಾಮಾನ್ಯ ಅಪವರ್ತನ ಅಂತ ಹೇಳ್ತೀವಿ. ಇಲ್ಲಿ 2 raise to 5 ಐತಿ, ಇಲ್ಲಿ 2 ಐತಿ. ಇದರಲ್ಲಿ ಅತಿ ಚಿಕ್ಕ ಏನಪ್ಪ ಇಲ್ಲಿ 2 ಇಲ್ಲಿನೂ ಇದೆ ಇಲ್ಲಿನೂ ಇದೆ, ಅಂದರೆ 2 ಒಂದು ಸಲ ತಗೋತೀವಿ ನಾವು. 2 ಇಂಟು 5, 5ರ ಘಾತ ಏನೈತಿ ಇಲ್ಲಿ 2 ಇದೆ, ಇಲ್ಲಿ 5ರ ಘಾತ 1 ಇದೆ. ಅತಿ ಚಿಕ್ಕ ಘಾತ ಹೊಂದಿರುವ ಸಾಮಾನ್ಯ ಅಪವರ್ತನ, ಇಲ್ಲಿ ಅತಿ ಚಿಕ್ಕ ಘಾತ ಹೊಂದಿರೋದು 5 ಮತ್ತು 2. ಈ ಎರಡರ ಗುಣಾಕಾರವನ್ನು ಮಾಡಿದ್ರೆ ನಮ್ಗೆ ಏನು ಸಿಗುತ್ತಪ್ಪ ಅಂದರೆ ಮಸ ಸಿಗುತ್ತೆ. ಇಲ್ಲಿ ಸರಿಯಾದ ಉತ್ತರ ಏನಪ್ಪ ಅಂದರೆ ಆಪ್ಷನ್ ಎ ಅಂತ ಹೇಳ್ಬೋದು ನಾವು. ಆನ್ಸರ್ ನಾವು ಈ ರೀತಿ ಬರೆಯಬೇಕು ಪ್ರಶ್ನೆ ಪತ್ರಿಕೆಯಲ್ಲಿ. ಉತ್ತರ ಮೊದಲೇ ಉತ್ತರ ಏನಿದೆಪ್ಪ ಅಂದರೆ 1 ಎ ಅಂತ ಹೇಳಿ ಬರೋದು ಏನು ಮಾಡಬೇಕಪ್ಪ ಅಂದರೆ 2 ಇಂಟು 5 ಕ್ರಮಾಕ್ಷರದೊಡನೆ ನಾವು ಉತ್ತರವನ್ನು ಬರೀಬೇಕು. ಇದರ ಉತ್ತರ ಏನಪ್ಪ ಅಂದರೆ 2 ಇಂಟು 5 ಅಂತೇಳಿ ಹೇಳ್ತೀವಿ. ಈ ಎರಡನೇ ಪ್ರಶ್ನೆ ನೋಡೋಣ. ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ. ಮೊತ್ತ, ಈ ಸ್ವಾಭಾವಿಕ ಸಂಖ್ಯೆಗಳನ್ನು ಮೊತ್ತ ಕಂಡುಹಿಡಿಯುವ ಸೂತ್ರ ಏನಪ್ಪ ಅಂದರೆ ನಾವು ಉತ್ತರ ನೋಡಿ ಇಲ್ಲಿ ಬಿ ನಾವು ಈ ರೀತಿಯಾಗಿ ಬರೀಬೇಕು. ಸಾಮಾನ್ಯ ಏನಪ್ಪ ಅಂದರೆ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ n into n plus 1. ಅದನ್ನು ಏನು ಮೊತ್ತ ಅಂದ್ರೇನು ಎಸ್ ಎನ್. ಸ್ವಾಭಾವಿಕ ಯಾವುದೇ ಸಂಖ್ಯೆಗಳ ಮೊತ್ತ ಕಂಡು ನಾವು ಎದರಿಂದ ಸೂಚಿಸ್ತೀವಿ? ಎಸ್ ಎನ್ ಇಂದ ಸೂಚಿಸ್ತೀವಿ. ಸ್ವಾಭಾವಿಕ n into n plus 2 divided by 2. So option B is the what right answer. ಅಂದರೆ ಇದಕ್ಕೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಬಿ ಅಂತೇಳಿ ನಾವಿಲ್ಲಿ ಹೇಳಬಹುದು. ನೆಕ್ಸ್ಟ್ ಕ್ವಶನ್ ನಂಬರ್ 3 ಅಂದರೆ ಪ್ರಶ್ನೆ ಸಂಖ್ಯೆ 3ಕ್ಕೆ ನೋಡ್ರಲ್ಲಿ a1x plus b1y plus c1 is equal to 0, a2x plus b2y plus c2 is equal to 0. ಈ ಜೋಡಿ ರೇಖಾತ್ಮಕ ಸಮೀಕರಣಗಳಲ್ಲಿ ಕೆಳಗಿನ ಯಾವ ಸಂದರ್ಭ ನೋಡ್ರಲ್ಲಿ ಯಾವ ಸಂದರ್ಭ ಉಂಟಾಗುವುದಿಲ್ಲ ಅಂದರೆ ನಾವೇನು ಮಾಡ್ತೀವಿ ಗಡಿಬಿಡ್ಲಿ ಈ ಇದು ಇದು ಬರುತ್ತೆ, ಇದನ್ನು ಬರುತ್ತೆ, ಇದನ್ನು ಬರುತ್ತೆ, ಯಾವುದಾದ್ರು ಒಂದು ಟಿಕ್ ಮಾಡಿಬಿಡ್ತೀವಿ. ಯಾವ ಸಂದರ್ಭ ಉಂಟಾಗುವುದಿಲ್ಲ ಅಂತ ಅಂತಾರೆ. ಇದು ಛೇದಿಸುವ ರೇಖೆ, ಇದು ಏನಪ್ಪ ಅಂದರೆ ಐಕ್ಯಗೊಂಡಿರುವ ರೇಖೆ, ಇದು ಏನಪ್ಪ ಅಂದರೆ ಸಮಾಂತರ ರೇಖೆಗಳು ಅಂತ ಹೇಳ್ತೀವಿ. ಈ ಆಪ್ಷನ್ ಡಿ ಇದು ಏನಪ್ಪ ಅಂದರೆ ಉಂಟಾಗುವುದಿಲ್ಲ. ಸೊ ಕರೆಕ್ಟ್ ಸರಿಯಾದ ಉತ್ತರ ಏನಪ್ಪ ಅಂದ್ರೆ ಆಪ್ಷನ್ ಡಿ ಅಂತ ಹೇಳಿ ನಾವು ಇಲ್ಲಿ ಹೇಳ್ಬಹುದು. ಇದು ಏನಪ್ಪ ಅಂದರೆ ಛೇದಿಸುವ ರೇಖೆಗಳು, ಛೇದಿಸುವ ರೇಖೆ, ಐಕ್ಯಗೊಂಡಿರುವ ರೇಖೆ, ಐಕ್ಯಗೊಂಡಿರುವ ರೇಖೆಗಳು, ಇದು ಅಂದರೆ ಸಮಾಂತರ ರೇಖೆಗಳು, ಲೈನ್ಸ್ are parallel ಅಂತ ಹೇಳ್ತೀವಿ ನಾವು, ಸಮಾಂತರ ರೇಖೆಗಳು. ಈ ಮೂರು ಏನಪ್ಪ ಅಂದರೆ ಯಾವುದಪ್ಪ ಅಂದರೆ ಈ ಎರಡು ರೇಖಾತ್ಮಕ ಸಮೀಕರಣ ಜೋಡಿಗಳಲ್ಲಿ ಬರುವಂಥ ಮೂರು ಕಾನ್ಸೆಪ್ಟ್ ಇವು. ಇದರಲ್ಲಿ ಯಾವ ಸಂದರ್ಭ ಉಂಟಾಗ, ಇವು ಮೂರು ಸಂದರ್ಭ ಬರ್ತಾವೆ, ಇವು ಯಾವ ಸಂದರ್ಭ ಉಂಟಾಗಿಲ್ಲ ಅಂದರೆ a1 is equal to a2, b1 is equal to b2, c1 is equal to ಈ ಸಂದರ್ಭ ಇದರಲ್ಲಿ ಉಂಟಾಗೋದಿಲ್ಲ. ಅದಕ್ಕೆ ಇದರ ಸರಿಯಾದ ಉತ್ತರ ಏನಪ್ಪ ಅಂದರೆ ಆಪ್ಷನ್ ಡಿ ಅಂತೇಳಿ ಹೇಳ್ತೀವಿ ನಾವು. ಇದು ಉತ್ತರ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಕ್ವಶನ್ ನಂಬರ್ 4. ಈ ನಕ್ಷೆಯಲ್ಲಿ ಕೊಟ್ಟಿರುವ y is equal to p x ಬಹುಪದೋಕ್ತಿಯು ಹೊಂದಿರುವ ಶೂನ್ಯತೆಗಳ ಸಂಖ್ಯೆ. ಇಲ್ಲಿ ನೋಡ್ರಿ, ಈ ಅಕ್ಷ ಎಕ್ಸ್ ಅಕ್ಷದ ಮೇಲೆ ಎಷ್ಟು ಸಲ ಕಟ್ಟಾಗಿದೆ ನೋಡೋದು ಗ್ರಾಫ್ನಲ್ಲಿ. 1, ಇದು ಎರಡನೇ, 2, ಇಲ್ಲಿ ಏನಪ್ಪ ಅಂದರೆ 3. ಇದು ಕೊಟ್ಟಿರುವಂಥ ನಕ್ಷೆ ಎಕ್ಸ್ ಅಕ್ಷದ ಮೇಲೆ ಅಂದರೆ ಎಕ್ಸ್ ಆಕ್ಸಿಸ್ ಮೇಲೆ 3 ಸರ್ತಿ ಕಟ್ಟಾಗಿದೆ, 1 2 3. ಸೊ ಇದಕ್ಕೆ ಎಷ್ಟು ಬಹುಪದೋಕ್ತಿ ಶೂನ್ಯತೆಗಳು ಇರ್ತಪ್ಪ ಅಂದರೆ ಈ ಬಹುಪದೋಕ್ತಿ ಅಂದರೆ 3 ಶೂನ್ಯತೆಗಳು ಅಂತೇಳಿ ನಾವು ಈ ರೀತಿಯಾಗಿ ಬರೀಬೇಕು. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದರೆ ಬಿ ಅಂತೇಳಿ ಹೇಳ್ಬೋದು, ಉತ್ತರ ಬಿ. ನೆಕ್ಸ್ಟ್ ಪ್ರಶ್ನೆ, question number 5. X into x plus 2 is equal to 6, ಇದು ಒಂದು ಅಂತ ಹೇಳಿದ್ದಾರೆ. ಇಲ್ಲಿ ನಾನು ಏನು ಮಾಡ್ತೀನಿ, ಮೊದಲು ಇದನ್ನು ಬಿಡಿಸ್ಕೋತೀನಿ. X x plus 2 is equal to 6. ಇಲ್ಲಿ ಎಕ್ಸ್ ಇಂಟು ಎಕ್ಸ್ ಏನಾಗುತ್ತೆ, ಎಕ್ಸ್ ಸ್ಕ್ವೇರ್ ಆಗುತ್ತೆ. Then X into 2 ಅಂದರೆ 2x ಆಗುತ್ತೆ, is equal to 6. ನಾವು x square plus 2x, ಇದು 6 ಈ ಕಡೆ ತೊಂದರೆ ಏನಾಗುತ್ತಪ್ಪ ಅಂದರೆ -6 is equal to 0. ಇದು ಏನಪ್ಪ ಅಂದರೆ ಈ ರೂಪದಲ್ಲಿದೆ, a x square plus b x plus c equal to 0. ಇದು ಯಾವ ರೂಪ ಅಂದರೆ ಸಮೀಕರಣ, ವರ್ಗ ಸಮೀಕರಣ. ಸೊ ಇದಕ್ಕೆ ಸರಿಯಾದ ಉತ್ತರದ ಏನಪ್ಪ ಅಂದರೆ ಇದು ಒಂದು ವರ್ಗ ಸಮೀಕರಣವಾಗಿದೆ. ಇದರದ ಉತ್ತರ ಏನಪ್ಪ ಅಂದರೆ ವರ್ಗ ಸಮೀಕರಣ. Option B is the right answer for this question ಅಂತ ಹೇಳಿ ನಾವಿಲ್ಲಿ ಹೇಳಬಹುದು. ಏನಪ್ಪ ಅಂದರೆ ಈ ಪ್ರಶ್ನೆಗೆ ಬಿ ಏನಪ್ಪ ಅಂದರೆ ಸರಿಯಾದ ಉತ್ತರ ಅಂತ ಹೇಳಿ ಹೇಳಬಹುದು. ಈ ಪ್ರಶ್ನೆ ನಂಬರ್ 6, ಚಿತ್ರದಲ್ಲಿ ತ್ರಿಭುಜ PQR ಇಲ್ಲಿ ಏನಪ್ಪ ಅಂದರೆ ಸಮ ಆಗಿದೆ. ಅದಕ್ಕೆಪ್ಪ ಸರ್ವಸಮ ಅಂತ ಹೇಳ್ತೀವಿ ನಾವು. ತ್ರಿಭುಜ ABC ಸರ್ವಸಮ ಆಗಿವೆ. ಇವುಗಳಲ್ಲಿ ತ್ರಿಭುಜಗಳ ಅನುರೂಪ ಬಾಹುಗಳ ಜೋಡಿ. ಇಲ್ಲಿ ಅನುರೂಪ ಬಾಹುಗಳಂದರೆ AB ಮತ್ತೇನಾಗುತ್ತಪ್ಪ ಅಂದರೆ PQ ಆಗುತ್ತೆ. AB ಮತ್ತು PQ ಆದರೆ PQ ಇದು ತ್ರಿಭುಜ ಅಂದರೆ PQ ಮತ್ತು AB, ಮತ್ತೇನಾಗುತ್ತಪ್ಪ ಅಂದರೆ QR ಮತ್ತು BC, QR ಮತ್ತು BC, ಮತ್ತೇನಪ್ಪ ಅಂದರೆ AC, ಮತ್ತಿದು ಏನಪ್ಪ ಅಂದರೆ PR ಮತ್ತು AC.
ಇವು ಮೂರಾಗುತ್ತೆ. ಇದರಲ್ಲಿ ಯಾವುದು ಇದೆ ಅದನ್ನು ನಾವು ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಆನ್ಸರ್ ಬರೆಯಬೇಕು ಅಂತೇಳಿ ಹೇಳ್ತೀವಿ, ಉತ್ತರ ಬರೀಬೇಕು. ಇಲ್ಲಿ PQ ಮತ್ತು AB ಐತಿ ನೋಡ್ರಿ, PQ ಮತ್ತು AB ಐತಿ ಇಲ್ಲಿ. ನೆಕ್ಸ್ಟ್ ಚೆಕ್ ಮಾಡಿರಿ, QR ಮತ್ತು BC ಇದೇನ? ಇಲ್ಲ. ಇದು PR ಮತ್ತು AB ಬರಲ್ಲ. QR ಮತ್ತು BC ಬಂದರೆ ಆಗ್ತಿತ್ತು, ಇಲ್ಲಿ AC ಬಂದಿದೆ, ಇದೂ ಆಗಲ್ಲ. This option is also wrong. ಮತ್ತು PR ಮತ್ತು AC, ಇಲ್ಲಿ PR ಜೊತೆ ಏನು ಬರಬೇಕಪ್ಪ ಅಂದರೆ AC ಬರಬೇಕು, ಇಲ್ಲಿ ಏನು ಬಂದಿದೆ? BC ಬಂದಿದೆ, ಈ ಆಪ್ಷನ್ನು ಆಗಲ್ಲ. ಹಾಗಾದರೆ ಇವು ಮೂರು ಆಪ್ಷನ್ ಏನಪ್ಪ ಅಂದರೆ ತಪ್ಪಾಗಿವೆ. ಆಪ್ಷನ್ ಎ ಏನಪ್ಪ ಅಂದರೆ ಇದರ ಸರಿಯಾದ ಉತ್ತರ ಅಂತೇಳಿ ಹೇಳ್ಬೋದು. ಸರಿಯಾದ ಉತ್ತರ ಏನಪ್ಪ ಅಂದರೆ option A is the right answer. ಪ್ರಶ್ನೆ ನಂಬರ್ 7, sine square A minus cos square A ಇದು ಇದಕ್ಕೆ ಸಮವಾಗಿದೆ. ಈಗ ನಮ್ಗೆ ಈಗಾಗಲೇ ಗೊತ್ತಿದೆ ಸೈನ್ ಸ್ಕ್ವೇರ್ ಎ ಅಂದರೆ ಏನಪ್ಪ ಅಂದರೆ 1 ಮೈನಸ್ ಕಾಸ್ ಸ್ಕ್ವೇರ್. ಹೆಂಗಂದ್ರೆ sine square A plus cos square A is equal to 1. Then sine square A is equal to ಏನಾಗುತ್ತಪ್ಪ ಅಂದರೆ 1 ಮೈನಸ್ ಇದು ಕಾಸ್ ಸ್ಕ್ವೇರ್ ಈ ಕಡೆ ರೈಟ್ ಸೈಡ್ ಕಡೆ ಒಯ್ದ್ರೆ ಏನಪ್ಪ ಅಂತಂದ್ರೆ ಕಾಸ್ ಮೈನಸ್ ಆಗುತ್ತೆ. ಸೊ ನಾವು ಇಲ್ಲಿ ಏನು ಮಾಡ್ತೀವಿ, 1 ಮೈನಸ್ ಸೈನ್ ಸ್ಕ್ವೇರ್ ಎ ಇಲ್ಲಿ ಬರ್ಕೋತೀವಿ, ಮೈನಸ್ ಕಾಸ್ ಸ್ಕ್ವೇರ್ ಎ. ಈ ಸೈನ್ ಸ್ಕ್ವೇರ್ ಎ ಜಾಗದಲ್ಲಿ ನಾನು ಏನು ಮಾಡ್ತೀನಪ್ಪ ಅಂದರೆ ಅದು 1 ಮೈನಸ್ ಕಾಸ್ ಸ್ಕ್ವೇರ್ ಎ ಬರ್ಕೋತೀನಿ. 1 minus cos square A minus cos square A, ಇದು 1 minus cos square A minus cos square A ಎರಡನ್ನು ಕೂಡಿಸಿದಾಗ ಮೈನಸ್ 2 ಕಾಸ್ ಸ್ಕ್ವೇರ್ ಎ ಆಗುತ್ತೆ. ಸೊ ಇದು ಆಪ್ಷನ್ ಇದೆ ನೋಡಿ ಇಲ್ಲಿ, option B is the right answer for this question. So ಉತ್ತರ ಏನಪ್ಪ ಅಂದರೆ ಇದರದ್ದು option B, option B is the right answer ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್ ನಂಬರ್ 8 ನೋಡೋಣ. ಒಂದು ಯಾದೃಚ್ಛಿಕ ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳ ಸಂಭವನೀಯತೆಯ ಮೊತ್ತವು. ಯಾದೃಚ್ಛಿಕ ಪ್ರಯೋಗ ಏನಪ್ಪ ಅಂತಂದರೆ ಅದನ್ನೆಲ್ಲ ಪ್ರಾಥಮಿಕ ಘಟನೆಗಳು ಏನಂದ್ರೆ ಸಂಭವನೀಯತೆ, ಅದನ್ನು ಕೂಡಿಸಿದಾಗ ಅದರ ಮೊತ್ತ ಏನಾಗುತ್ತಪ್ಪ ಅಂದರೆ ಒಂದಕ್ಕೆ ಸಮನಾಗುತ್ತದೆ. ಇದರ ಉತ್ತರ ಏನಪ್ಪ, ಡೈರೆಕ್ಟ್ ನೇರವಾದಂಥ ಪ್ರಶ್ನೆ ಇದು. ಇದರ ಮೊತ್ತ ಸಂಭವನೀಯತೆ ಯಾದೃಚ್ಛಿಕ ಪ್ರಯೋಗದ ಎಲ್ಲ ಪ್ರಾಥಮಿಕ ಘಟನೆಗಳನ್ನು ನಾವು ಸಂಭವನೀಯತೆಯ ಮೊತ್ತ ಯಾವಾಗಲೂ ಏನಪ್ಪ ಅಂದರೆ ಒಂದಕ್ಕೆ ಸಮನಾಗಿರುತ್ತೆ ಅಂತ ಹೇಳಿ ಹೇಳಬಹುದು. ಈ ರೀತಿಯಾಗಿ 8 ಬಹು ಆಯ್ಕೆಯ ಪ್ರಶ್ನೆಗಳನ್ನು ಬರ್ತವೆ. ಇದಾದ ಮೇಲೆ ಏನಪ್ಪ ಅಂದರೆ ಪ್ರಶ್ನೆ 2 ಏನಪ್ಪ ಅಂದರೆ ಇದರಲ್ಲಿ 8 ಪ್ರಶ್ನೆಗಳು ಬರ್ತವೆ. ಪ್ರತಿಯೊಂದು ಪ್ರಶ್ನೆಗೆ ಒಂದು ಅಂಕ, 8 1 8. ಇಲ್ಲಿನೂ ಕೂಡ 8 ಪ್ರಶ್ನೆಗಳು ಬರುತ್ತವೆ. ಆ 8 ಪ್ರಶ್ನೆಗಳಿಗೆ ಏನಪ್ಪ ಅಂದರೆ ಪ್ರತಿಯೊಂದು ಪ್ರಶ್ನೆಗೆ ಒಂದು ಅಂಕ ಅಂದರೆ ಒಂದು ಮಾರ್ಕ್ಸ್ ಇದೆ. ಅದನ್ನು ಏನಪ್ಪ ಅಂದರೆ ನಾವು ಸಾಲ್ವ್ ಮಾಡಿ ಮಾಡಬೇಕಿಲ್ಲಿ. ಇಲ್ಲಿ ಏನಪ್ಪ ಅಂದರೆ ಕ್ವಶನ್ ನಂಬರ್ 9 ನೋಡ್ರಿ ಇವಾಗ, 2x plus by is equal to 8, then 2 into 2x plus 3y is equal to what? 16. ಈ ರೇಖಾತ್ಮಕ ಸಮೀಕರಣ ಜೋಡಿಯು ಅನೇಕ ಪರಿಹಾರಗಳನ್ನು ಹೊಂದಿದರೆ ಬಿಯ ಬೆಲೆಯನ್ನು ಕಂಡುಹಿಡಿಯಿರಿ. ಇದು ಏನಪ್ಪ ಅಂದರೆ ಅನೇಕ ಪರಿಹಾರವನ್ನು ಹೊಂದಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದರ ಕೆಳಗಡೆ ನಾನು ಏನು ಮಾಡ್ತೀನಿ ಅಂದರೆ ಸಾಮಾನ್ಯ ರೂಪವನ್ನು ಬರ್ಕೋತೀನಿ. A1x plus b1y is equal to 8. ಇಲ್ಲಿ ಎರಡು ಒಂದಲೇ ಎರಡು ಎಂಟ್ಲೆ ಇದನ್ನು ನಾನು ಏನು ಮಾಡ್ತೀನಿ, ಕಟ್ ಮಾಡ್ತೀನಿ. ಇಲ್ಲಿ ಏನು ಉಳಿತು? 2x plus 3y is equal to 8. ಇದರ ಕೆಳಗಡೆ ನಾನು ಏನು ಮಾಡ್ತೀನಪ್ಪ ಅಂದರೆ ಇದರ ಸಾಮಾನ್ಯ ರೂಪ a2x plus b2y is equal to what? c2. ಇಲ್ಲಿ a1 ಅಂದರೆ ಏನಪ್ಪ ಅಂದರೆ 2 ಆಗುತ್ತೆ, b1 ಅಂದರೆ ಏನು ಬಿ, c1 ಅಂದರೆ 8. ಇಲ್ಲಿ a2 ಅಂದರೆ ಏನಪ್ಪ 2, b2 ಅಂದರೆ 3, c2 ಅಂದರೆ 8. ಈಗ ಇವಾಗ ಇಲ್ಲಿ ನಾವು ನೋಡ್ಬೋದು, ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅನೇಕ ಪರಿಹಾರವನ್ನು ಹೊಂದಿದ್ದರೆ ನಾವು ಏನು ಕಂಡುಹಿಡಬೇಕು ಅಂದರೆ ಬಿಯ ಬೆಲೆಯನ್ನು ಕಂಡುಹಿಡಿಯಬೇಕು. ಇಲ್ಲಿ ಇದು ಏನಪ್ಪ ಅಂದರೆ ಅನೇಕ ಪರಿಹಾರಗಳನ್ನು ಹೊಂದಿರೋ ಅದರ ಏನಪ್ಪ ಅಂದರೆ ಕಂಡೀಷನ್ ಇದೆ ಒಂದು. ಏನು ಕಂಡೀಷನ್ ಇದೆ ನೋಡೋಣ ಇವಾಗ. ನೋಡಿ ಇವಾಗ ಇನ್ನೊಂದು ಸಲ ನೋಡಿ, ಇದನ್ನು ನಾನು ಸ್ವಲ್ಪ ಇದನ್ನು ಸ್ಪೇಸ್ ಇಲ್ಲ, ನಾನು ಸ್ಪೇಸ್ ಕ್ರಿಯೇಟ್ ಮಾಡ್ಕೋತೀನಿ ಫಸ್ಟ್. ನೋಡಿ ಇವಾಗ ಈ ಅನೇಕ ಪರಿಹಾರವನ್ನು ಹೊಂದಿರೋದು condition a1 by a2 is equal to b1 by b2 is equal to c1 by c2. ಅನೇಕ ಪರಿಹಾರ ಅಂದರೆ ಹೇಳಿದ್ದಾರೆ ಇಲ್ಲಿ. a1 ಅಂದರೆ ಏನಪ್ಪ ಅಂದರೆ 2 by 2, b1 ಅಂದರೆ b divided by 3 and this is 8 by 8 ಅಂದರೆ 8, c1 8 ಇದೆ, c2 ಇದು ಕ್ಯಾನ್ಸಲ್ ಆಗುತ್ತೆ, ಇದು ಕ್ಯಾನ್ಸಲ್ ಆಗುತ್ತೆ. ಇವಾಗ b by 3 is equal to ಏನಾಗುತ್ತೆ 1. ಸೊ 3 ಒಂದಲೇ 3, b is equal to what? 3. ಈ ರೀತಿಯಾಗಿ ನಾವು ಏನಪ್ಪ ಅಂದರೆ ಬಿ ಯ ಬೆಲೆಯನ್ನು ಕಂಡುಹಿಡಿಯಬೇಕು. ಅನೇಕ ಪರಿಹಾರವನ್ನು ಹೊಂದಿದರೆ ರೇಖಾತ್ಮಕ ಸಮೀಕರಣಗಳ ಜೋಡಿಗೂ ಅನೇಕ ಪರಿಹಾರ ಹೊಂದಿದರೆ a1 by a2 is equal to b1 by b2 is equal to c1 by c2 ಅಂತ ಹೇಳಿ ನಾವು ಬರೆದುಕೊಂಡು a1 ಬೆಲೆ 2, a2 ಬೆಲೆ 2, b1 ಅಂದರೆ ಬಿ, b2 ಬೆಲೆ 3, c1 8, c2 ಅಂದರೆ 8. ಇವೆಲ್ಲ 2 2 cancel, 8 8 cancel, 1 ಉಳಿಯುತ್ತೆ. B by 3 is equal to what? 1. ಅಂದರೆ ಓರೆ ಗುಣಾಕಾರ ಮಾಡಿರಿ, 3 ಒಂದಲೇ 3, ಬಿ ಎ ಬೆಲೆ ಎಷ್ಟು ಬರುತ್ತಪ್ಪ ಅಂದರೆ 3 ಬರುತ್ತೆ. ಈ ರೀತಿಯಾಗಿ ನಾವು ಇದನ್ನು ಪರಿಹಾರ ಮಾಡಬೇಕು. ನೆಕ್ಸ್ಟ್ 10ನೇ ಪ್ರಶ್ನೆ, p of x 5x cube minus 3x square plus 12x minus 8 ಈ ಬಹುಪದೋಕ್ತಿಯ ಡಿಗ್ರಿಯನ್ನು ಅಂದರೆ ಮಹತ್ತಮ ಘಾತವನ್ನು ಬರೆಯಿರಿ. ಮಹತ್ತಮ ಘಾತ ಇಲ್ಲಿ ನೋಡ್ರಿ ಪರಿಹಾರ.
ಕೊಟ್ಟಿರುವಂಥ ಬಹುಪದೋಕ್ತಿ ಮೊದಲು ಬರೆದುಕೊಳ್ಳ್ರಿ. P of x is equal to 5x cube <coughs> minus 3x square plus 12x minus 8. ಇಲ್ಲಿ ನಾವು ನೋಡಬಹುದು, ಎಕ್ಸರ ಘಾತ 1, ಇಲ್ಲಿ 2, ಇಲ್ಲಿ ಏನಿದೆ 3. ಇದರಲ್ಲಿ ಅತಿ ದೊಡ್ಡ ಘಾತ ಯಾವುದಪ್ಪ ಅಂದರೆ 3. ಅಂದರೆ ಮಹತ್ತಮ ಘಾತ ಎಷ್ಟಾಗುತ್ತಪ್ಪ ಅಂದರೆ 3. ಮಹತ್ತಮ ಘಾತ ಎಷ್ಟಾಗುತ್ತೆ? 3 ಅಥವಾ ಡಿಗ್ರಿ ಅಂತ ಹೇಳ್ತೀವಿ ನಾವು. ಏನಂತ ಹೇಳ್ತೀವಿ? ಡಿಗ್ರಿ 3. ಕೊಟ್ಟಿರುವ ಬಹುಪದೋಕ್ತಿಯ ಮಹತ್ತಮ ಘಾತ 3 ಅಥವಾ ಡಿಗ್ರಿ 3 ಅಂತೇಳಿ ಬರಿತೀವಿ. ಎರಡೂ ಒಂದೇ. ಮಹತ್ತಮ ಘಾತವನ್ನು ನಾವು ಏನು ಹೇಳ್ತೀವಿ ಅಂದರೆ ಡಿಗ್ರಿ ಅಂತೇಳಿ ಹೇಳ್ತೀವಿ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. Question number 11, sine A is equal to ಪರಿಹಾರ. ಇಲ್ಲಿ ಏನು ಕೊಟ್ಟನ ಮೊದಲು ನಾನು ಬರ್ಕೊಳ್ಳಿ. Sine A is equal to root 3 by 2, cos A is equal to 1 by 2 ಆದರೆ ಟ್ಯಾನ್ ಎ ಬೆಲೆಯನ್ನು ಕಂಡುಹಿಡಬೇಕು ನಾವು. Tan A is equal to what? Question mark ಅಂತೇಳಿ ಹೇಳ್ತೀವಿ ನಾವು. ಈಗ ನಾವು ಟ್ಯಾನ್ ಎ ಅನ್ನು ನಾವು ಈ ರೀತಿಯಾಗಿ ಬರ್ತೀವಿ. ಟ್ಯಾನ್ ಎ ಏನಪ್ಪ ಅಂದರೆ sine by cos, sine A by cos A. ಇಲ್ಲಿ ಸೈನ್ ಎ ಅಂದರೆ ಏನಪ್ಪ ಅಂದರೆ root 3 by 2 divided by cos A ಅಂದರೆ 1 by 2. 2 2 ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ರೂಟ್ 3 ಬೈ 1 ಉಳಿಯುತ್ತೆ. ಆದ್ದರಿಂದ root 3 by 1 is nothing but root 3. Tan A is equal to what? Root 3. ಈ ರೀತಿಯಾಗಿ ನಾವೇನಪ್ಪ ಅಂದರೆ ಸಮಸ್ಯೆಯನ್ನು ಬಿಡಿಸಬೇಕು. ಇದು ಬಹಳ ಸರಳವಾದಂಥ ಸಮಸ್ಯೆಗಳಿದ್ದಾವೆ. ನೆಕ್ಸ್ಟ್ ಕ್ವಶನ್ ನಂಬರ್ 12, ಪ್ರಶ್ನೆ ಸಂಖ್ಯೆ 12 ನೋಡೋಣ. ಕೇಂದ್ರೀಯ ಪ್ರವೃತ್ತಿ ಅಳತೆಗಳಾದ ಸರಾಸರಿ, ಮಧ್ಯಂಕ, ಬಹುಲಕಗಳ ನಡುವಿನ ಸಂಬಂಧವನ್ನು ಬರೀಬೇಕು. ಇಲ್ಲಿ ಏನಪ್ಪ ಅಂದರೆ ಇದು ಮಧ್ಯಾಂಕ ಅಂದರೆ ಮೇಡಿಯನ್ ಅಂತ ಹೇಳ್ತೀವಿ ನಾವು ಇಂಗ್ಲೀಷ್ನಲ್ಲಿ. ಏನಂತ ಹೇಳ್ತೀವಿ? ಮೇಡಿಯನ್ is equal to ನಾವು ಇದರ ಏನಪ್ಪ ಅಂದರೆ ಇದರ ಕೇಂದ್ರೀಯ ಪ್ರವೃತ್ತಿ ಅಳತೆಗಳಾದ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕ. ಬಹುಲಕ ಅಂದ್ರೆ ಏನಪ್ಪ ಅಂದರೆ ಮಾಡ್ ಅಂತ ಹೇಳಿ ಹೇಳ್ತೀವಿ ನಾವು ಇಲ್ಲಿ.
ನಡುವಿನ ಪ್ರಾಯೋಗಿಕ ಸಂಬಂಧವನ್ನು ಬರೆಯಿರಿ ಅಂತಂದಿದ್ದಾರೆ ಇಲ್ಲಿ. ಏನಿದಪ್ಪ ಇದರ ನಡುವಿನ ಪ್ರಾಯೋಗಿಕ ಸಂಬಂಧ ಅಂದರೆ, ನಾವು ಇಲ್ಲಿ ಮೆಜರ್ ಆಫ್ ಸೆಂಟ್ರಲ್ ಟೆಂಡನ್ಸಿ ಅಂತ ಹೇಳಿ ಹೇಳ್ತೀವಿ ಇಂಗ್ಲೀಷ್ನಲ್ಲಿ. Empirical relation between three measures of central tendency ಅಂದರೆ ಪ್ರಾಯೋಗಿಕ ಬಹುಲಕಗಳ ನಡುವಿನ ಪ್ರಾಯೋಗಿಕ ಸಂಬಂಧ. ಇಲ್ಲಿ ಮಧ್ಯಾಂಕ ಏನಿಲ್ಲಪ್ಪ, ಇದು ಮಧ್ಯಾಂಕ ಏನಾಗುತ್ತಪ್ಪ ಇದರ ನಡುವಿನ ಸಂಬಂಧ ಅಂದರೆ 3 ಗುಣಾಕಾರ ಮಧ್ಯಾಂಕ is equal to ಬಹುಲಕ ಪ್ಲಸ್ 2 ಗುಂಡ್ಲೆ ಸರಾಸರಿ. ಇದು ಏನಪ್ಪ ಅಂದರೆ ಇದರ ಕೇಂದ್ರೀಯ ಪ್ರವೃತ್ತಿಯ ಅಳತೆಗಳಾದ ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳ ನಡುವಿನ ಪ್ರಾಯೋಗಿಕ ಸಂಬಂಧ ಈ ರೀತಿಯಾಗಿ ಬರೆಯುವುದು, ಅಥವಾ ಇದನ್ನೇ ನಾವು ಈ ರೀತಿಯಾಗಿ ಬರೀಬಹುದು, ಅಥವಾ ಬಹುಲಕ is equal to 3 3 ಗುಂಡ್ಲೆ ಮಧ್ಯಾಂಕ, ಇದು ಪ್ಲಸ್ 2 ಸರಾಸರಿ ಅಂದರೆ ಈ ಕಡೆ ಹೋದರೆ ಏನಾಗುತ್ತೆ, -2 ಆಗುತ್ತೆ. ಇದು 2 ಗುಂಡ್ಲೆ ಸರಾಸರಿ. ಈ ರೀತಿಯಾಗಿಯೂ ಕೂಡ ನಾವು ಬರೆಯಬಹುದು. ಈಗ ಪ್ರಶ್ನೆ ಸಂಖ್ಯೆ 13 ನೋಡೋಣ. X plus 1 divide by 2 is equal to 3 by x ಈ ವರ್ಗ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರೆಯಿರಿ. ಇದನ್ನು ಆದರ್ಶ ರೂಪ ಏನಂದ್ರಪ್ಪ ಅಂದರೆ, ಆದರ್ಶ ರೂಪದಲ್ಲಿ ಬರೆಯಿರಿ ಅಂದರೆ ಆದರ್ಶ ರೂಪ ಏನಪ್ಪ ಅಂದರೆ a x square plus b x plus c equal to what 0. ಈ ರೂಪದಲ್ಲಿ ಇದನ್ನು ನಾವು ಬರೀಬೇಕು. ಈಗ ನಾವು ಏನು ಮಾಡ್ತೀವಿ, x plus 1 divided by 2 is equal to 3 by x ಬರ್ಕೋತೀವಿ first. ಆಮೇಲೆ ಓರೆ ಗುಣಾಕಾರ ಮಾಡ್ತೀವಿ, x into x x square, ಎಕ್ಸ್ದಿಂದ X ಗುಣಾಕಾರ ಮಾಡ್ತೀವಿ, then x into 1 x plus x. ಇದನ್ನು ಎರಡರಿಂದ ಓರೆ ಗುಣಾಕಾರ ಮಾಡಿ 2 3 6. No x square plus x ಈ ಪ್ಲಸ್ 6 ಏನಿದೆಯಲ್ಲ ಇದನ್ನು ಎಡಭಾಗದಲ್ಲಿ ತೊಗೊಂಬರ್ರಿ, -6 ಆಗುತ್ತೆ. ಇದು ಯಾವ ರೂಪದಲ್ಲಿ ಬಂತಪ್ಪ ಅಂದರೆ a x square plus b x plus c equal to 0. ಇದು ಏನಪ್ಪ ಅಂದರೆ ವರ್ಗ ಸಮೀಕರಣದ ಆದರ್ಶ ರೂಪ. ಈ ರೀತಿಯಾಗಿ ನಾವು ಇದನ್ನು ಬಿಡಿಸಬೇಕು ಆದರ್ಶ ರೂಪದಲ್ಲಿ ಅಂದರೆ. ಪ್ರಶ್ನೆ ಸಂಖ್ಯೆ 14 ನೋಡೋಣ. ಮೂಲ ಬಿಂದುವಿನಿಂದ 6 ಮತ್ತು 8 ಈ ಬಿಂದುವಿಗಿರುವ ದೂರವನ್ನು ಕಂಡುಹಿಡಿಯಿರಿ. ಮೂಲ ಬಿಂದು ಅಂದರೆ ಏನಪ್ಪ ಅಂದರೆ ಆರಂಭದ ಬಿಂದು 0, that is 0, 0. ಇದು ಏನಪ್ಪ ಅಂದರೆ 6, 8 ಕೊಟ್ಟಾರಲ್ಲಿ. ಇದರ ನಡುವಿನ ಏನಪ್ಪ ಅಂದರೆ ವ್ಯತ್ಯಾಸ ಅಂದರೆ ಡಿ ಕಂಡುಹಿಡಿಬೇಕು ನಾವು. ಏನೋ ಮೂಲ ಬಿಂದುವಿನಿಂದ ಮೂಲ ಬಿಂದುವಿನಿಂದ ಈ ಬಿಂದುವಿನ ದೂರವನ್ನು ಕಂಡುಹಿಡಿಯುವ ಸೂತ್ರ ಏನಪ್ಪ ಅಂದರೆ D is equal to square root of x square plus y square ಅಂತ ಹೇಳಿ ಬರಿತೀವಿ. ಇಲ್ಲಿ ಎಕ್ಸ್ ಅಂದರೆ 6, ವೈ ಅಂದರೆ 8. ನಾವು ಡಿ is equal to ಏನು ಮಾಡ್ತೀವಪ್ಪ ಅಂದರೆ ಸ್ಕ್ವೇರ್ ರೂಟ್ ಆಫ್ 6ರ ವರ್ಗ ಮತ್ತು 8ರ ವರ್ಗ. ಇದು 6ರ ವರ್ಗ ಸಂಖ್ಯೆ ಏನಾಗುತ್ತಪ್ಪ ಅಂದರೆ 36, 8ರ ವರ್ಗ ಸಂಖ್ಯೆ 64. ಇವು ಎರಡನ್ನ ನಾವು ಕೂಡಿಸಿದರೆ ಡಿ is equal to ಏನಾಗುತ್ತೆಪ್ಪ ಅಂತಂದರೆ 100 ಆಗುತ್ತೆ. 36 ಪ್ಲಸ್ 64 ಅಂದರೆ 36 ಪ್ಲಸ್ 64 ಕೂಡಿಸಿದರೆ 100 ಆಗುತ್ತೆ. ಆ 100ರ ವರ್ಗಮೂಲ ಏನಪ್ಪ ಅಂದರೆ 10 ಯೂನಿಟ್ಸ್ ಮಾನಗಳು ಅಂತ ಹೇಳಿ ಹೇಳ್ತೀವಿ, 10 ಯೂನಿಟ್ಸ್. ನೆಕ್ಸ್ಟ್ ಪ್ರಶ್ನೆ ನಂಬರ್ 15, ಪ್ರಶ್ನೆ ಸಂಖ್ಯೆ 15. ಚಿತ್ರದಲ್ಲಿ ತ್ರಿಭುಜ PQR ಸಮರೂಪವಾಗಿದೆ ತ್ರಿಭುಜ ROSಗೆ. PQ ಮತ್ತು SR ಏನಾಗಿರುತ್ತಪ್ಪ ಅಂದರೆ ಸಮಾಂತರ ಸಮವಾಗಿವೆ, ಪ್ಯಾರಲಲ್ ಅಂತ ಹೇಳಿ ಹೇಳ್ತೀವಿ. PQ is to SR, ಈಗ ಅದು PQ is to SR, ಇದು PQ and SR ಏನಪ್ಪ ಅಂದರೆ 1:2 ಕೊಟ್ಟಿದೆ ನಾವು, 1:2. ಇದು 1 ಇದ್ದರೆ ಇದು 2 ಆಗುತ್ತೆ. ಆದರೆ OS and OQ, this OS, ಇದು OS ಮತ್ತು OQ ಅನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ನಾವು ಇದನ್ನು ಎಕ್ಸ್ ತೊಗೋತೀವಿ, ಇದನ್ನೇನು ಮಾಡ್ತೀವಿ 2x ತೊಗೋತೀವಿ. ಎಸ್, ತೊಗೊಂಡೇನಪ್ಪ ಅಂತಂದರೆ ತ್ರಿಭುಜ ಪರಿಹಾರ, ತ್ರಿಭುಜ POQ ಸಮರೂಪ ತ್ರಿಭುಜ ROS ನಲ್ಲಿ OS divided by OQ, OS, this OS divided by ಏನಾಗುತ್ತಪ್ಪ ಅಂದರೆ OQ is equal to PQ by SR, is equal to PQ by SR. ಇದು PQ ಅಂದರೆ ಏನಪ್ಪ ಅಂದರೆ ಎಕ್ಸ್ ಇದೆ, PQ ಅಂದರೆ ಏನಪ್ಪ ಇಲ್ಲಿ ಎಕ್ಸ್ ಆ್ಯಂಡ್ SR ಅಂದರೆ ಏನಿದೆ 2x. ಇಲ್ಲಿ ಎಕ್ಸ್ ಎಕ್ಸ್ ಏನಾಗುತ್ತೆ ಕ್ಯಾನ್ಸಲ್, ಇಲ್ಲಿ ಒಂದು ಉಳಿಯುತ್ತೆ. ನನ್ನ OS by OQ is equal to PQ divided by SR is equal to 1/2. ಆದರೆ ಇಲ್ಲಿ ನಾವು ಲಾಸ್ಟಿಗೆ ಏನು ಮಾಡ್ತೀವಪ್ಪ ಅಂದರೆ ಇದು OS ಇದಕ್ಕೆ ಸಮವಾಗಿದೆ, ಇದನ್ನು ನಾವು ತೆಗೆದು OS ಇದಕ್ಕೆ ಸಮನಾಗಿದೆ. ನಾವು ಇಲ್ಲಿ ಏನು ಕಡಬೇಕು PQ and SR, PQ ಆದರೆ OS and OQ ಅಂದರೆ OS and OQ ಬೆಲೆ ಅಂದರೆ ಇದು ಎರಡೂ ಇದಕ್ಕೆ ಸಮನಾಗಿದೆ ಅಂದರೆ ಇದನ್ನು ನಾವು ಬಿಟ್ಟು ಬಿಡ್ತೀವಿ. ಇದನ್ನು ಬಿಟ್ಟು ಏನು ಮಾಡ್ತೀವಿ OS by OQ is equal to, this implies OS by OQ is equal to what 1/2 and OS is to OQ is equal to ಏನಾಗುತ್ತಪ್ಪ ಅಂದರೆ 1:2 is the answer. ಈ ರೀತಿಯಾಗಿ ಈ ಸಮಸ್ಯೆ ನಾವು ಬಿಡಿಸಬೇಕು. ಇದಕ್ಕೆ ಒಂದು ಅಂಕ ಅಂತೇಳಿ ಹೇಳ್ತೀವಿ, ಒಂದು ಅಂಕ ಇದೆ, 1 ಮಾರ್ಕ್ಸ್ ಇದೆ. ನೆಕ್ಸ್ಟ್ 16ನೇ ಪ್ರಶ್ನೆ ನೋಡೋಣ. ಇವಾಗ 16ನೇ ಪ್ರಶ್ನೆಯನ್ನು ನಾವು ಒಂದು ಸಿಲಿಂಡರ್ನ ವೃತ್ತಾಕಾರದ ಪಾದದ ಪರಿಧಿ ಅಂತ ಹೇಳಿದರೆ ಸಿಲಿಂಡರ್ ಇದೆ, ಒಂದು ಸಿಲಿಂಡರ್ ಇದು ಪಾದದ ಪರಿಧಿ. ಇದು ಏನಪ್ಪ ಅಂದರೆ ಪರಿಧಿಯನ್ನು ಕೊಟ್ಟಿದ್ದಾರೆ. ಪಾದದ ಪರಿಧಿ ಎಷ್ಟಿದೆಪ್ಪ ಅಂದರೆ 44 ಸೆಂಟಿಮೀಟರ್, ಅಂದರೆ ಸಿದಿಂದ ಸೂಚಿಸ್ತೀವಿ. ಇದರ ಎತ್ತರ 10 ಸೆಂಟಿಮೀಟರ್, ಅಂದರೆ ಎತ್ತರ ಎಷ್ಟಿದೆಪ್ಪ ಅಂದರೆ 10 ಸೆಂಟಿಮೀಟರ್, that is 10 centimetre ಆಗಿದೆ. ಸಿಲಿಂಡರ್ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಏನು ಕಂಡುಹಿಡಬೇಕಪ್ಪ ನಾವು? ವಕ್ರ ಮೇಲ್ಮೈ ವಿಸ್ತೀರ್ಣ. ಇದನ್ನು ಪೂರ ವಕ್ರ ಮೇಲ್ಮೈ, curved surface area of cylinder ಅಂತ ಹೇಳ್ತೀವಿ ನಾವು ಇಂಗ್ಲೀಷ್ನಲ್ಲಿ. ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಬೇಕು. Circumference of the circular of the base cylinder, ಅಂದರೆ ಸಿಲಿಂಡರ್ ವೃತ್ತಾಕಾರದ ಪಾದದ ಪರಿಧಿ ಇದನ್ನು ಕೊಟ್ಟಿದ್ದಾರೆ. ನಾವು ಮೊದಲನೇದು ಏನು ಮಾಡ್ತೀವಪ್ಪ ಅಂದರೆ ಸಿಲಿಂಡರಿನ ವೃತ್ತಾಕಾರದ ಪಾದದ ಪರಿಧಿ 44 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಈಗ ನಾವು ವೃತ್ತಾಕಾರದ ಪಾದ ಬಂದರೆ ವೃತ್ತದ ಪರಿಧಿ ಅಂತ ಹೇಳ್ಬೋದು. ಪರಿಧಿಯನ್ನು ನಾವು ಏನು ಯಾವ ಅಕ್ಷರದಿಂದ ಸೂಚಿಸ್ತೀವಪ್ಪ? C is equal to what? 44 centimetre. ಈ ಸಿ ಅಂದರೆ ವೃತ್ತಾಕಾರ ಇದೆ. ಇದು ಏನಪ್ಪ ಅಂದರೆ ಇದು ವೃತ್ತಾಕಾರದಲ್ಲಿದೆ. ಅಂದರೆ ಸಿ is equal to ಏನಾಗುತ್ತೆ ಇದರ ಸೂತ್ರ? C is equal to 2 pi r. ನಾ ಸಿ ಬದಲಿ ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ 2 ಪೈ ಆರ್ ಬರಿತೇನೆ, is equal to 44 centimetre. ಎರಡು ಒಂದಲೇ ಎರಡು, ಎರಡಲೇ ನಾಲ್ಕು, ಎರಡು ಎರಡಲೇ ನಾಲ್ಕು. Then r is equal to ಏನಾಗುತ್ತೆಪ್ಪ ಅಂದರೆ 22 by pi centimetre ಆಗುತ್ತೆ. ನಾವು ಈಗ ಏನು ಕಂಡುಹಿಡಬೇಕಪ್ಪ ಅಂದರೆ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಬೇಕು. ಏನು ಕಂಡುಹಿಡಬೇಕು? ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ. ಇವೆಲ್ಲ ವಕ್ರ ಮೇಲ್ಮೈ ವಿಸ್ತೀರ್ಣದಲ್ಲಿ ಬರುತ್ತೆ. ಇವಾಗ ನಾವು ಏನು ಮಾಡ್ತೀವಪ್ಪ ಅಂದರೆ ನೆಕ್ಸ್ಟ್ ಪೇಜ್ ಹೋಗ್ತೀವಿ. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ, ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ. ವಕ್ರ ಮೇಲ್ಮೈ ವಿಸ್ತೀರ್ಣ ದ ಸೂತ್ರ. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಏನಾಗುತ್ತಪ್ಪ ಅಂದರೆ 2 pi r h, 2 pi r h ಅಂದರೆ 2 as it is, pi as it is, r ಅಂದರೆ 22 ಬೈ ಪೈ. ಈ ಹಿಂದೆ ನಾವು ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ಆರ್ ಬೆಲೆಯನ್ನು ಕಂಡುಹಿಡಿಯೋದು. ಆರ್ ಅಂದರೆ ಎಷ್ಟಪ್ಪ ಅಂದರೆ 22 ಬೈ 5. ಇದನ್ನು ನಾವು ಇಲ್ಲಿ ಬಳಸ್ತೇವೆ ಈ ಸೂತ್ರದಲ್ಲಿ. And h height is given, ಅಂದರೆ ಉದ್ದ ಏನಪ್ಪ ಅಂದರೆ ಎತ್ತರ ಕೊಟ್ಟಿದ್ದಾರೆ. ಇದರ ಎತ್ತರ ಎಷ್ಟಿದೆಪ್ಪ ಅಂದರೆ h is equal to 10 centimetre.
ಈ ಬೆಲೆಯನ್ನು ಕೂಡ ನಾವು ಏನಪ್ಪ ಅಂದರೆ ಇಲ್ಲಿ ಯೂಸ್ ಮಾಡ್ತೀವಿ ಈ ಸೂತ್ರದಲ್ಲಿ. 10 into this pi pi get cancel. Yes, ಇದು ಪೈ ಇದು ಪೈ ಹೋಗುತ್ತೆ. 2 ಇಂಟು 22 ಅಂದರೆ ಏನಾಗುತ್ತೆ? 44 into 10. Then this 0 as it is. 1 into 44 is what? 44 centimeter square ಅಂತೇಳಿ ಬರಿತೀವಿ. ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ. ಆದ್ದರಿಂದ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ, ವಕ್ರ ಮೇಲ್ಮೈ ವಿಸ್ತೀರ್ಣ ಎಷ್ಟಾಗತ್ತೆಪ್ಪ ಅಂದರೆ 440 ಸೆಂಟಿಮೀಟರ್ ಸ್ಕ್ವೇರ್. ಈ ರೀತಿಯಾಗಿ ಏನಪ್ಪ ಅಂದ್ರೆ ನಾವು ಪ್ರಶ್ನೆಗಳನ್ನು ಬಿಡಿಸಬೇಕು. ಈ ಭಾಗದಲ್ಲಿ ಏನಪ್ಪ ಅಂದರೆ ಪ್ರಶ್ನೆ 1ರಿಂದ 16 ಇಷ್ಟು ನಾವು ಏನಪ್ಪ ಅಂದರೆ ಬಿಡಿಸಿದ್ದೀವಿ. ಇನ್ನೂ ಯಾರು ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ನಾನು ಒಂದೇ ಒಂದು ತಮ್ಮಲ್ಲಿ ಎಲ್ಲ ವಿದ್ಯಾರ್ಥಿಗಳ ವಿನಂತಿ ಏನಪ್ಪ ಅಂದರೆ ನಮ್ಮ ಚಾನಲನ್ನು ಏನಪ್ಪ ಅಂದರೆ ಹೆಚ್ಚಿಗೆ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ತಮ್ಮ ಪರೀಕ್ಷೆಗೆ ತಯಾರಿಯನ್ನು ಮಾಡಲು ನಮ್ಮ ಚಾನಲ್ ಜೊತೆಗೆ ನೀವು ನಿರಂತರವಾಗಿ ಸಂಪರ್ಕದಲ್ಲಿ ಇರಬೇಕಂತೂ ಒಂದು ವಿನಂತಿ. ಧನ್ಯವಾದಗಳು ನಮ್ಮ ಚಾನಲನ್ನು ವೀಕ್ಷಿಸಲು. Thank you so much for watching my channel.